Hi hello welcome back to South Indian Kitchen. ಇವತ್ತು ರುಚಿಕರವಾಗಿ ಹಾಗೂ ಸುಲಭವಾಗಿ ಮಾಡುವಂಥ ಒಂದು ನುಗ್ಗೆಕಾಯಿ ಸುಕ್ಕ ಮಾಡೋದು ಹೇಗೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋ ಮೊದಲು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಇವಾಗ ನುಗ್ಗೆಕಾಯಿ ಸುಕ್ಕ ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡ್ಕೊಬರೋಣ. ಮೊದಲಿಗೆ ನಾನು ನುಗ್ಗೆಕಾಯಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿ ಒಂದು ವಿಷಲ್ ಹೊಡೆಸಿ ಇಮಿಡಿಯೇಟಾಗಿ ವಿಷಲ್ನ ರಿಲೀಸ್ ಮಾಡಿದ್ದೀನಿ. ಅದರಿಂದ ನುಗ್ಗೆಕಾಯಿ ಒಡೆದಿಲ್ಲ, ಹಾಗೆ ನೀಟಾಗಿದೆ. ಇನ್ನೊಂದು ಕಡೆ ಎರಡು ಮೀಡಿಯಮ್ ಸೈಜ್ ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆಮೇಲಿಂದ ಒಂದು ಮುಷ್ಟಿ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ಎತ್ತಿಟ್ಕೊಂಡಿದ್ದೀನಿ. ಆರರಿಂದ ಏಳಾಗೋಷ್ಟು ಹಸಿಮೆಣಸಿನ್ಕಾಯಿನೂ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬಿಗ್ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಬೇಕಾಗೋಷ್ಟು ಕರಿಬೇವಿನ ಸೊಪ್ಪು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈ ಕಡೆ ನೋಡೋದಾದರೆ ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಗರಂ ಗರಂ ಮಸಾಲೆ ನಾನು ಬಂದು ಎಷ್ಟು ಅಂತ ಹೇಳ್ತಾ ಇಲ್ಲ, ಒಬ್ಬೊಬ್ಬರು ಯಾವ ಥರ ಹಾಕ್ತಿದ್ದಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದ್ದರಿಂದ ನಾನು ಓವರಾಲ್ ಗರಂ ಮಸಾಲೆ ಅಂತ ತೋರಿಸಿದ್ದೀನಿ. ಆಮೇಲೆ ಇಲ್ಲಿ ಹಸಿಮೆಣಸಿನ್ಕಾಯಿ ಎತ್ಕೊಂಡು ಎತ್ತಿಟ್ಕೊಂಡಿದ್ರಿಂದ ಅಚ್ಚ ಖಾರದ ಪುಡಿ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಎತ್ತಿಟ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲ ಹಾಕಿದರೆ ಜಾಸ್ತಿ ಖಾರ ಆಗುತ್ತೆ. ಅದರಿಂದ ಇಲ್ಲಿ ನೋಡಿ ಗುರೆಳ್ಳು ಪುಡಿ ಅಥವಾ ಹುಚ್ಚೆಳ್ಳು ಪುಡಿ ಅಂತ ಹೇಳ್ತಾರೆ, ಇದನ್ನು ಹುರಿದು ಪುಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಶೇಂಗಾ ಪುಡಿ ಕೂಡ ಇಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಬರೀ ಶೇಂಗಾ ಪುಡಿ ಕೂಡ ಹಾಕಿ ಮಾಡ್ಬೋದು. ನಾನಿವತ್ತು ಇದೆರಡನ್ನು ಹಾಕಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಹಾಗೆ ಒಗ್ಗರಣೆಗೆ ಬೇಕಾಗುವಂತಹ ಜೀರಿಗೆ ಮತ್ತು ಸಾಸಿವೆನ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಮಾಡುವ ವಿಧಾನ ಹೇಗೆ ಅಂತ ನೋಡ್ಕೊಬರೋಣ. ಒಂದು ಬಾಣಲೆ ಇಟ್ಟು ಬಾಣಲೆಯಲ್ಲಿ ನಾನು ಆಯಿಲ್ ಹಾಕಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಹಾಕಿ ಇಟ್ಟಿದ್ದೀನಿ ಇಟ್ಟಿದ್ದೀನಿ ಎಣ್ಣೆ ಬಿಸಿ ಹಾಕಿ ಇಟ್ಟಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದೆ. ಎಣ್ಣೆ ಬಿಸಿ ಆದ ತಕ್ಷಣ ಮ ಸಾಸಿವೆ ಮತ್ತು ಜೀರಿಗೆನ ಹಾಕಿ ಸಿಡಿಸ್ಕೋಬೇಕು. ಸಾಸಿವೆ ಜೀರಿಗೆ ಹಾಕಿ ಸಿಡಿಸ್ಕೊಂಡು ಆಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳಿ. ಇದು ಚಪಾತಿಗೆ ಚೆನ್ನಾಗಿರುತ್ತೆ, ಬಿಸಿ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ನಾನು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ ಹಾಗೂ ತುಂಬ ಈಸಿಯಾಗಿ ಮಾಡ್ಬೋದು. ಅದು ಇವಾಗ ವೆದರ್ ತುಂಬ ಮಳೆಗಾಲ ಸ್ಟಾರ್ಟ್ ಆಗಿದೆಯಲ್ಲ, ಚಿಲ್ಲನಿರೋದ್ರಿಂದ ಚೆನ್ನಾಗಿರುತ್ತೆ ವೆದರ್ಗೆ. ನೋಡಿ ಇವಾಗ ಕರಿಬೇವಿನ ಸೊಪ್ಪಿನ ಜೊತೆಗೆ ನಾನು ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಿಡ್ಲಲ್ಲಿ ಸ್ವಲ್ಪ ನಾವು ಎತ್ತಿಟ್ಕೊಂಡಂಥ ಉಪ್ಪನ್ನು ಕೂಡ ಎಲ್ಲ ಆ್ಯಡ್ ಮಾಡ್ಕೋಬೇಕಾಗುತ್ತೆ.
ಇದನ್ನ ತೆಂಗಿನಕಾಯಿ ಹಾಕಿ ಕೂಡ ಮಾಡ್ತಾರೆ. ತೆಂಗಿನಕಾಯಿ ಹಾಕಿದಾಗ ಈ ಥರ ಶೇಂಗಾ ಪುಡಿ ಆಗಲಿ ಅಥವಾ ಗುರೆಳ್ಳು ಪುಡಿ ಆಗಲಿ ಹಾಕೋ ಅವಶ್ಯಕತೆ ಏನಿರಲ್ಲ. ಅದು ಒಂದು ವೆರೈಟಿಯಲ್ಲಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪ ನಾನು ಎತ್ತಿಟ್ಕೊಂಡಿರುವಂಥ ಉಪ್ಪನ್ನ ಇಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಸ್ವಲ್ಪ ಕಂದು ಬಣ್ಣ ಬಂದ ತಕ್ಷಣ ಈರುಳ್ಳಿ ಇವಾಗ ನಾವು ಉಪ್ಪು ಆ್ಯಡ್ ಮಾಡಿದ್ದೀನಿ. ಇವಾಗ ಹಾಗೆ ಫ್ರೈ ಮಾಡ್ತಾ ಇರಿ. ಸ್ವಲ್ಪ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ನೋಡಿ, ಈರುಳ್ಳಿ ಕಲರ್ ಚೇಂಜ್ ಆಗ್ತಾ ಇದೆ ಎಷ್ಟು ನೀಟಾಗಿ. ಹಾಗೆ ಅಡಿ ಕೂಡ ತಳ ಹಿಡಿತಾ ಇಲ್ಲ. ಇಲ್ಲಿ ಸ್ಟವ್ನ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ನೋಡಿ ಹೇಗೆ ಬರ್ತಿದೆ ಅಂತ. ಆಲ್ಮೋಸ್ಟ್ ಕಲರ್ ಚೇಂಜ್ ಆಗ್ತಿದೆ ಈರುಳ್ಳಿದು. ನೋಡಿ, ಆಲ್ಮೋಸ್ಟ್ ಕಲರ್ ಚೇಂಜ್ ಆಗಿದೆ. ಇವಾಗ ನಾವು ಎತ್ತಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ ಒಂದೊಂದಾಗಿ ಒನ್ ಬೈ ಒನ್ ಹಾಕೊಳ್ತಾ ಹೋಗ್ಬೇಕಾಗತ್ತೆ. ನೋಡಿ ಹೇಗಿದೆ ಕಲರ್ ಅಂತ. ಇದು ಇದೇ ಇಂಪಾರ್ಟೆಂಟ್ ಆಗುತ್ತೆ ಈ ಸ್ಟೇಜಲ್ಲಿ. ಈರುಳ್ಳಿ ನಾವು ಹೇಗೆ ಫ್ರೈ ಮಾಡ್ಕೊಳ್ತೀವಿ ಅದು ಇಂಪಾರ್ಟೆಂಟ್ ಆಗುತ್ತೆ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಿದ್ದೀನಿ. ಇದನ್ನು ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ಲೇಮ್ ಮಾತ್ರ ಯಾವುದೇ ಕಾರಣಕ್ಕೂ ರೈಸ್ ಮಾಡಬೇಡಿ, ಅಷ್ಟೇ ಇರಲಿ, ಹೆಚ್ಚಿಗೆ ಮಾಡ್ಕೊಳ್ಳೋದು ಬೇಡ. ಇದೇ ಸ್ಟೇಜಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರಿ. ತುಂಬ ಸುಲಭ, ಬಟ್ ಮಾಡುವಾಗ ಸ್ವಲ್ಪ ಪೇಷನ್ಸ್ ಇರಬೇಕು. ಹೈ ಫ್ಲೇಮಲ್ಲಿ ಇಮಿಡಿಯೇಟಾಗಿ ಮಾಡ್ತೀವಿ ಅನ್ನೋ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಆಲ್ಮೋಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಸ್ಮೆಲ್ ಬರ್ತಿದೆ. ಆಲ್ಮೋಸ್ಟ್ ಹಸಿ ಸ್ಮೆಲ್ ಹೋಗಿ ನಾರ್ಮಲ್ ಇವಾಗ ನಾವು ಮಸಾಲೆಯಲ್ಲಿ ಹಾಕಿದಾಗ ಸ್ಮೆಲ್ ಹೇಗೆ ಸೆಟ್ ಆಗ್ತಿದೆ ಆ ಥರ ಬರ್ತಾ ಇದೆ ವಾಸನೆ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ನಾವು ಈ ಕಡೆ ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀವಲ್ವ, ಅದನ್ನು ಇವಾಗ ಆ್ಯಡ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದು ಗೊಜ್ಜು ಚೆನ್ನಾಗಿರುತ್ತೆ ಚಪಾತಿಗೆಲ್ಲ. ದೋಸೆ ಕೂಡ ನೀವು ಮಾಡ್ಕೋಬೋದು, ಬಟ್ ಅಂದರೆ ಅಷ್ಟೊಂದೇನು ಚೆನ್ನಾಗಿ ಬರುತ್ತೆ ಅಂತ ನನಗೇನು ಅನಿಸಲ್ಲ. ಚಪಾತಿಗೆ ಮತ್ತು ರೈಸಿಗೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಮಧ್ಯಾಹ್ನದ ಊಟಕ್ಕೆ ಇದನ್ನು ಮಾಡ್ಕೋಬೋದು. ನಾನಿಲ್ಲಿ ಟೊಮೆಟೊ ಆ್ಯಡ್ ಮಾಡ್ತೀನಿ. ನೋಡಿ, ಟೊಮೆಟೊನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಟೊಮೆಟೊನು ಹಾಗೆ ಚೆನ್ನಾಗಿ ಸ್ಮ್ಯಾಶ್ ಆಗಲಿ, ಸ್ಮ್ಯಾಶ್ ಆಗಿ ಬೆಂದಿರಬೇಕು. ಆಯಿಲ್ ಬಿಡೋ ಥರ. ಇವಾಗ ನಾವು ಚೆನ್ನಾಗಿ ಪದಾರ್ಥ ಬೆಂದ ತಕ್ಷಣ ಇವಾಗ ಸೈಡಲ್ಲೆಲ್ಲ ಆಯಿಲ್ ಬಿಟ್ಕೊಳ್ತಾ ಇರುತ್ತಲ್ಲ, ಆ ಸ್ಟೇಜಿಗೆ ಬರೋವರೆಗೂ ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರಿ. ನೋಡಿ, ಇವಾಗ ನೀಟಾಗಿ ಆಯಿಲ್ ಬಿಟ್ಕೊಂಡಿದೆ, ನೋಡ್ತಾ ಇದ್ದೀರಲ್ವಾ. ಇವಾಗ ನಾವು ಎತ್ತಿಟ್ಕೊಂಡಿರೋಂಥ ಅರಿಶಿನ ಪುಡಿನ ಆ್ಯಡ್ ಮಾಡೋಣ. ಹಾಗೆ ಅದರ ಜೊತೆಯಲ್ಲಿ ಖಾರದ ಪುಡಿ ಕೂಡ ಎತ್ತಿಟ್ಕೊಂಡಿರೋದು ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಗರಂ ಮಸಾಲೆ ಪುಡಿನೂ ಇಲ್ಲಿ ನಾವು ಆ್ಯಡ್ ಮಾಡ್ಕೊಳ್ಳೋಣ. ನನಗೆ ಎಷ್ಟು ಬೇಕೋ ಅಷ್ಟು ನಾನು ನೋಡಿ ಆ್ಯಡ್ ಮಾಡ್ಕೊಳ್ತೀನಿ. ಇದೆಲ್ಲದೂ ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಫ್ಲೇಮ್ ತುಂಬ ಲೋ ಅಲ್ಲೇ ಇರಲಿ, ಅದ್ರ ಬಗ್ಗೆ ಯಾವಾಗಲೂ ಅದು ಕಾನ್ಸಂಟ್ರೇಷನ್ ಇರಲಿ ಸ್ವಲ್ಪ. ನೋಡಿ, ಇವಾಗ ಎಲ್ಲ ಹಸಿ ವಾಸನೆ ಹೋಗಿದೆ. ಇವಾಗ ನಾನು ಎತ್ತಿಟ್ಕೊಂಡಿರುವಂಥ ನುಗ್ಗೆಕಾಯಿನ ಹಾಕ್ತಾ ಇದ್ದೀನಿ. ಒಂದು ಕೂಡ ಓಪನ್ ಆಗಿಲ್ಲ, ನೀವೇ ನೋಡ್ತಾ ಇದ್ರೆ ಎಷ್ಟು ನೀಟಾಗಿದೆ ನೋಡಿ. ಇವಾಗ ಅದರಲ್ಲಿರೋ ನೀರು ಸ್ವಲ್ಪನೇ ಇರೋದ್ರಿಂದ ನಾನು ಅದನ್ನು ಆ್ಯಡ್ ಮಾಡಿದ್ದೀನಿ. ಇಲ್ಲ ಅಂತಂದರೆ ಜಾಸ್ತಿ ಇದ್ದರೆ ಸೂಪು ಕೂಡ ಹಾಕೋಬೋದು. ನೋಡಿ, ನೀರು ಆ್ಯಡ್ ಮಾಡಿ ನೀಟಾಗಿ ಸೆಟ್ ಮಾಡಿದ್ದೀನಿ. ನೀವೇ ನೋಡ್ತಾ ಇದ್ದೀರಾ, ಆ ಗ್ರೇವಿ ಜೊತೆ ಮಸಾಲ ಜೊತೆ ಸೇರಿ ಗ್ರೇವಿ ಗ್ರೇವಿ ಥರ ಆಗಿದೆ. ನೋಡಿ ಹೇಗಾಗಿದೆ ಅಂತ ಹೇಳಿ. ಇವಾಗ ಮಿಡ್ಲಲ್ಲಿ ಈ ಥರ ಸೌಟ್ ಹಾಕಿ ಸ್ವಲ್ಪ ಇದು ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ತಳ ಹಿಡಿದೇ ಇರೋ ಥರ ಸ್ವಲ್ಪ ಸುಮ್ಮನೆ ಹಿಂಗೆ ಕುದುರ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಇವಾಗ ಈ ಸ್ಟೇಜಲ್ಲಿ ನಾನು ಶೇಂಗಾ ಪುಡಿ ಮತ್ತು ಗುರೆಳ್ಳು ಪುಡಿನೂ ಕೂಡ ಆ್ಯಡ್ ಮಾಡ್ತೀನಿ. ಯಾಕಂದರೆ ಬೇಯೋದಕ್ಕೆ ಅಂತ ಏನಿಲ್ಲ, ಇದೆಲ್ಲ ಮಸಾಲೆ ಇವಾಗ ನುಗ್ಗೆಕಾಯಿ ಹಿಡ್ಕೋಬೇಕಲ್ವ, ಅದರಿಂದ ಇಮಿಡಿಯೇಟಾಗಿ ಹಾಕಬೇಕಾಗತ್ತೆ. ಟ್ರೈ ಮಾಡಿ ಖಂಡಿತವಾಗ್ಲೂ. ನಮ್ಮ ಆಫೀಸವರೆಲ್ಲ ತುಂಬ ಇಷ್ಟಪಡ್ತಾಯಿದ್ರು. ನನ್ನ ಕೊಲೀಗ್ಸಿಗೆಲ್ಲ ನಾನು ಆಫೀಸ್ ಹೋಗೋ ಟೈಮಲ್ಲಿ ಇದನ್ನು ಮಾಡ್ತಾಯಿದ್ದೆ. ಅವಾಗವಾಗ ಮತ್ತೆ ಮತ್ತೆ ಬೇಕು ಅಂತ ಕೇಳ್ತಾಯಿದ್ರು. ಅಷ್ಟು ಚೆನ್ನಾಗಿರುತ್ತೆ ಇದು ಡಿಶ್ಶು. ನೋಡಿ, ಈ ಥರ ಹುಟ್ಟಾಡ್ಸ್ಕೋಬೇಕು. ಹೆಂಗಂದ್ರೆ ಹಂಗೆ ಹಾಕಿದ್ರೆ ನುಗ್ಗೆಕಾಯಿ ಹೋಳೆಲ್ಲ ಒಡೆದೋಗುತ್ತೆ. ನೋಡಿ ಎಷ್ಟು ನೀಟಾಗಿ ಸೆಟ್ ಆಗಿದೆ. ಇವಾಗ ಸುಕ್ಕ ಥರ ಕನ್ವರ್ಟ್ ಆಗುತ್ತೆ. ಫುಲ್ಲು ಗ್ರೇವಿ ಫುಲ್ ಡ್ರೈ ಆಗುತ್ತೆ. ನಮ್ಗೆ ಇವಾಗ ಬ್ಯಾಲೆನ್ಸ್ ಇರೋದು ಒಂದೇ ಒಂದು ಕೊತ್ತಂಬರಿ ಸೊಪ್ಪು. ನಾನು ಇವಾಗ ಅದಕ್ಕೂ ಹಾಕೋಕ್ಕೂ ಮುಂಚೆ ನೀಟಾಗಿ ಒಂದು ಪ್ಲೇಟ್ ಮುಚ್ಚಿ ಫೈವ್ ಟು ಸಿಕ್ಸ್ ಮಿನಿಟ್ಸ್ ಹಾಗೆ ಬಿಡ್ತೀನಿ. ಅದು ಫುಲ್ಲು ಶೇಂಗಾ ಮತ್ತು ಗುರಳ್ ಪುಡಿ ನೀಟಾಗಿ ಸೆಟ್ ಆಗಬೇಕು ಮಸಾಲ ಜೊತೆ ಮತ್ತು ನುಗ್ಗೆಕಾಯಿ ಜೊತೆ. ಫೈವ್ ಮಿನಿಟ್ಸ್ ಬಿಟ್ಟು ಅದೇ ಲೋ ಫ್ಲೇಮಲ್ಲಿ ಇವಾಗ ಓಪನ್ ಮಾಡಿ ನೋಡೋಣ. ನೋಡಿ ಎಷ್ಟು ನೀಟಾಗಿ ಸೆಟ್ ಆಗಿದೆ. ಸೆಟ್ಟಾಗಿ ಸುಕ್ಕ ಫುಲ್ ರೆಡಿ ಆಗಿದೆ. ಸುಕ್ಕ ಇವಾಗ ಗ್ರೇವಿ ಎಲ್ಲ ಸುಕ್ಕ ಥರ ಆಗ್ಬಿಟ್ಟಿದೆ ನೋಡಿ. ಎಲ್ಲೂ ಗ್ರೇವಿನೆಸ್ ಇಲ್ಲ. ಮೇಲ್ಗಡೆ ಅದು ಬಂದು ನಾವು ಮುಚ್ಚಳಿಕೆ ಮುಚ್ಚಿದ್ವಲ್ಲ, ಅದರಿಂದ ಅದು ಆ ಥರ ಮೇಲ್ಗಡೆ ಬರ್ತಾ ಇದ್ದಿದ್ದಷ್ಟೇ ಗ್ರೇವಿ ಥರ ಸ್ವಲ್ಪ. ಬಟ್ ಇವಾಗ ನೀಟಾಗಿ ಮಿಕ್ಸ್ ಆದರೆ ಎಲ್ಲೂ ನಿಮಗೆ ಗ್ರೇವಿ ಸಿಗೋ ಥರನೇ ಇಲ್ಲ, ನೀಟಾಗಿ ಸುಕ್ಕ ಥರ ರೆಡಿಯಾಗಿದೆ. ಆಲ್ಮೋಸ್ಟ್ ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಮಾಡೋದು ನುಗ್ಗೆಕಾಯಿ ಸುಕ್ಕ ಅಂತ. ತುಂಬ ಈಸಿ, ಖಂಡಿತವಾಗ್ಲೂ ಕಷ್ಟ ಇಲ್ಲ. ನೋಡಿ ಎಷ್ಟು ನೀಟಾಗಿ ರೆಡಿಯಾಗಿದೆ ಅಂತ. ಇವಾಗ ಇದಕ್ಕೆ ಬ್ಯಾಲೆನ್ಸ್ ಅಂತ ಉಳಿದಿರೋದು ಹೇಳ್ದಂಗೆ ಕೊತ್ತಂಬರಿ ಸೊಪ್ಪು ಒಂದೇ ಬ್ಯಾಲೆನ್ಸ್ ಉಳಿದಿದೆ. ಇವಾಗ ಇದನ್ನು ಹಾಕಿ ನಾನು ಸ್ಟವ್ ಆಫ್ ಮಾಡ್ತೀನಿ. ನೋಡಿದ್ರಲ್ಲ ರುಚಿಕರವಾಗಿ ಮತ್ತು ಸುಲಭವಾಗಿ ಮಾಡುವಂಥ ನುಗ್ಗೆಕಾಯಿ ಸುಕ್ಕ ಹೇಗಿದೆ ಅಂತ. ನೀವು ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮಾಡಿ. ಹಾಗೂ ಹೊಸ ಹೊಸ ವಿಡಿಯೋಗಳನ್ನ ಮಾಡೋದಕ್ಕೆ ನಿಮ್ಮ ಪ್ರೋತ್ಸಾಹ ತುಂಬ ಅಗ ಅಗತ್ಯವಿದೆ. ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನುಗ್ಗೆಕಾಯಿ ಸುಕ್ಕ ಹೇಗಿದೆ ಅಂತ ನಿಮ್ಮ ಕಡೆಯಿಂದ ಕಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂತ ಇದ್ದೀನಿ. ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಇನ್ನೊಂದು ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.